ಬೇಕಾಗಿರೋವಂಥ ಬೆಳೆಗಳನ್ನೇ ಕಳೆಗಳನ್ನಾಗಿ ಬೆಳೆಸಿದವಿ.
ಹಾಂ ಹಾಂ
ಅರಿಶಿನ, ಇಪ್ಲಿ ಈ ರೀತಿ ಮೆಡಿಸಿನಲ್ ಗಿಡಗಳು, ಡೈವರ್ಸಿಟಿ ಅರಿಶಿನ, ಗೆಡ್ಡೆ ಗೆಣಸಿನ ಗಿಡಗಳು, ಬೆಳ್ಳುಳ್ಳಿ ಫ್ಲೇವರ್ ಬರುತ್ತೆ.
ಹಾಂ ಹಾಂ
ಆ, ಬೆಳ್ಳುಳ್ಳಿ ರೀತಿಲಿ ಇದಿದೆ, ಬೆಳ್ಳುಳ್ಳಿಗೆ ಪರ್ಯಾಯವಾಗಿ ಬಳಸ್ಬೋದು. ಚಂದ್ರಶೇಖರ್ ಅವ್ರ ತೋಟದಲ್ಲಿ ತಂದಿದ್ದು. ಗೊ- ಮುಂಚೆ ಜೀವಾಮೃತ ಎಲ್ಲ ಬಳಸ್ತಿದ್ದೆ, ಆಮೇಲೆ ತಿಪ್ಪಿ ಗೊಬ್ಬರ ಇರ್ತಿದ್ವಿ ಮುಂಚೆಲ್ಲ. ತಿಪ್ಪಿ ಗೊಬ್ಬರ ಕಮ್ಮಿ ಮಾಡಿ ಜೀವಾಮೃತ ಹಾಕ್ತಾ ಇದ್ವಿ. ಇವಾಗ ಜೀವಾಮೃತನೂ ನಿಲ್ಸಿದೇವೆ ಕಡಿಮೆ ಮಾಡಿ. ಈಗ ಒಂದೂವರೆ ವರ್ಷದ ಜೀವಾಮೃತನೂ ಸತಿಗೆ ಬಳಸ್ತಾ ಇಲ್ಲ. ಅಲ್ಲೇ ದುಡ್ಡು ಅನ್ನೋದು ಒಂದೇ ಜೀವನ ಅಲ್ಲ, ಆ, ನಮ್ಮ ದಿನ ಅವಶ್ಯಕತೆಗಳು ನಮಿಗೋಸ್ಕರ ಆ, ಅಂತ ನಮಗ್ ಟೈಮ್ ಕೊಡೋದು. ಬೇರೆ ಕೈ ಕೆಳಗೆ ದುಡಿಯೋದ್ಕಿಂತ ನಾವು ನಮ್ಗೆ ಹಾಳಾಗಿ ನಾವು ನಮ್ಮ ಮನೇಲಿ ಇರ್ತೇವೆ, ಇನ್ನೊಬ್ರ ಕೈ ಕೆಳಗೆ ಹಾಳಾಗಿ ದುಡಿಯೋದ್ಕಿಂತ ಹಿಂದಿ ಬದುಕುದೆ ಕೃಷಿ ಒಳಗೆ.
ಹ್ಞೂ ಹ್ಞೂ
ಈಗ ಆರ್ಗಾನಿಕ್ ಮಾಡೋದು ಕ- ಅದು ಸಗಣಿ ಇದೆ ತಂದು ಹಾಕೋದು ಹಾಕೋದೇ ದೊಡ್ಡ ಸಮಸ್ಯೆ ಇವತ್ತು. ಅದಕ್ಕೆ ಲೇಬರ್ಸು ಖರ್ಚು, ಅದನ್ನ ಬಿಟ್ಬಿಟ್ವಿ ಅಂದ್ರೆ ಈ ಗೆಣಸು ಇದು ಗೊಬ್ಬರ ಆಗುತ್ತೆ. ಈಗ ಅವರೇ ಬಳ್ಳೆ ಅದು ನನಗೆ ಕಾಯಿ ಕೊಡ್ತೈತಿ, ನೆಕ್ಸ್ಟ್ ಅದು ಒಣಕ್ಯಂದು ಅದು ಗೊಬ್ಬರನೂ ಆಗುತ್ತೆ. ದ್ವಿದಳ ಧಾನ್ಯ ಜಾತಿಗೆ ಸೇರಿದ್ದು ಅದು ಗೊಬ್ಬರ ಆಗುತ್ತೆ. ಮತ್ತೆ ಬೇಲಿಲಿ ಈ ರೀತಿ ಚೊಗಚೆ ಗ್ಲಿರಿಸಿಡಿಯ ಇತ್ತು ಅಂದ್ರೆ ಅದು ಗೊಬ್ಬರ ಆಗುತ್ತೆ. ಹ್ಮ್. ಅದನ್ನ ನಾವು ಹೊತ್ಕೊಂಬರೋ ಕ್ಯಾರಿ, ಅದಕ್ಕೆ ಡೀಸೆಲ್ಲು, ಟ್ಯಾಕ್ಟ್ರು, ಅದು ಅವನ್ನೆಲ್ಲ ಲೆಕ್ಕ ಮಾಡ್ಕೊಂಡ್ವಿ ಅಂದ್ರೆ ಆ, ನಾವು ಸಾಗಾಟಿಕ ವೆಚ್ಚ, ಸಾಗಾಟ ವೆಚ್ಚ ಅವನ್ನೆಲ್ಲ ಲೆಕ್ಕ ಮಾಡಿದ್ರೆ ಇಲ್ಲೇ ಬೆಳೆದು ಇಲ್ಲೇ ಗೊಬ್ಬರ ಆಗೋದು the best.
Sir ನಮಸ್ತೆ.
ಹಾಂ ನಮಸ್ತೆ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಆ, ಶಂಭುಲಿಂಗ ಎ ಬಿ ಅಂತ ನನ್ನ ಹೆಸರು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕುಂಬಳೂರು. ನಮ್ಮದು ಐದು ಎಕರೆ ಜಮೀನಿದೆ. ಅದರಲ್ಲಿ ಮೂರು ಎಕರೆ ತೋಟ, ಎರಡು ಎಕರೆ ಭತ್ತದ ಗದ್ದೆ ಇದೆ. ನಮ್ಮ ತಂದೆಯವರು ಮುಂಚಿತವಾಗ್ಲಿದ್ದನೂ ಒಂಚೂರು ಆರ್ಗ್ಯಾನಿಕ್ ಮಾಡಿ ಬಿಟ್ಟಿದ್ರು. ಆಮೇಲೆ ತೋಟದಲ್ಲಿ ಮಾತ್ರ ಉಳಿಸ್ಕೊಂಡಿದ್ರು. ಆಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಭತ್ತದ ಗದ್ದೆಯಲ್ಲೂ ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಎರಡು ಸಾವಿರದ ಹದಿನೇಳರಿಂದ ರಾಘಣ್ಣವ್ರ ಪರಿಚಯ ಆಯಿತು. ಮುಂಚೆ ಜೀವಾಮೃತ ಇವನ್ನೆಲ್ಲ ಬಳಸ್ಕೊಂತ ಬರೀ ಆರ್ಗ್ಯಾನಿಕಲ್ಲಿ ಬಳ ಬೆಳೆಸ್ತಾ ಇದ್ವಿ ತೋಟನ. ಆಮೇಲೆ ಯಾಕೋ ಭಾಳ ಕೆಲಸ ಅನ್ಸೋದು, ಮತ್ತು ಕಲ್ಟಿವೇಷನ್ ನಿಲ್ಲಿಸಿದ್ದಿಲ್ಲ, ಕಲ್ಟಿವೇಷನ್ ಮಾಡ್ತಾಯಿದ್ವಿ. ಆ ಈಗೂ ಭತ್ತದ ಗದ್ದೆಗೆ ಆರ್ಗ್ಯಾನಿಕ್ಕಾಗಿ ಜೀವಾಮೃತ, ಗೋಕೃಪ ಅವನ್ನೆಲ್ಲ ಬಳಸ್ತಾ ಇದ್ದೀವಿ. ಆದ್ರೆ ತೋಟಕ್ಕೆ ಕಡಿಮೆ ಮಾ ನಿಲ್ಲಿಸ್ಬಿಟ್ಟಿದಾವೆ ಇವಾಗ.
ಹಾಂ ಹಾಂ
ಆದರೂ ಈಗ ಪೂರ್ತಿ ಕಡಿಮೆನೇ ಮಾಡಿದ್ದೇವೆ. ವಿಶೇಷವಾಗಿ ಬೇರೆ ಬೇರೆ ರೀತಿ ಗಿಡಗಳು ಡೈವರ್ಸಿಟಿ ಬಿಲ್ಡ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಬೇರೆ ಬೇರೆ ಹಣ್ಣು, ತರಕಾರಿ, ಹೂವು ಮತ್ತು ಮೆಡಿಷ್ನಲ್ ಗಿಡಗಳು, ಮತ್ತು ಕಳೆಗಳನ್ನ ಬೇಕಾಗಿರೋವಂಥ ಬೆಳೆಗಳನ್ನೇ ಕಳೆಗಳನ್ನಾಗಿ ಬೆಳೆಸಿದ್ದೇವೆ.
ಹಾಂ ಹಾಂ
ಅರಿಶಿನ, ಇಪ್ಲಿ ಈ ರೀತಿ ಮೆಡಿಷ್ನಲ್ ಗಿಡಗಳು, ತುಳಸಿ ಗಿಡಗಳು, ಡೈವರ್ಸಿಟಿ ಅರಿಶಿನ, ಗೆಡ್ಡೆ ಗೆಣಸಿನ ಗಿಡಗಳು, ಈ ರೀತಿ ಮಿಕ್ಸಲ್ಲೇ.
ಓಕೆ. ಹಾಂ ಹಾಂ
ಮತ್ತು ಬಳ್ಳಿ ಗಿಡಗಳು, ಗೊಬ್ಬರಕ್ಕೋಸ್ಕರ ವೆಲ್ವೆಟ್ ಬೀನ್ಸು, ಬಾಳೆ, ಮತ್ತು
ಓಕೆ. ಹ್ಞೂ ಹ್ಞೂ
ಕಾಳುಮೆಣಸು, ಈ ರೀತಿ ವಿಶೇಷವಾಗಿ ಒಂದೊಂದು ಬೇರೆ ಬೇರೆ ರೀತಿ ಜಾತಿ ಗಿಡಗಳನ್ನ ಹಚ್ಚಿದ್ದೇವೆ.
ಹಾಂ ಓಕೆ ಓಕೆ ಸರ್, ಈ ರೀತಿ ಡೈವರ್ಸಿಟಿ ಸೃಷ್ಟಿಸಿದ ಮೇಲೆ ಆ ಈಲ್ಡಲ್ಲಿ ಏನಾದ್ರು ನಿಮಗೆ ಹೆಚ್ಚು ಹೆಚ್ಚು ಕಮ್ಮಿ ಕಾಣ್ತಾ?
ಈಲ್ಡಲ್ಲಿ ಏನು ಹೆಚ್ಚು ಕಮ್ಮಿ ಆಗಿಲ್ಲ, ಮುಂಚೆಗಿಂತೂ ಒಂಚೂರು ಚೆನ್ನಾಗೇ ಆಗಿದೆ.
ಹ್ಞೂ ಹ್ಞೂ
ಮತ್ತು ತೋಟದಲ್ಲಿ ಬೇರೆ ಬೇರೆ ರೀತಿ ಬಾಳೆ ಬರ್ತಾ ಇದೆ, ಅರಿಶಿನ ಬರ್ತಾ ಇದೆ, ಕಾಳುಮೆಣಸು ಬರ್ತಾ ಇದೆ, ಸುವರ್ಣಗೆಡ್ಡೆ, ಮರಗೆಣಸು, ಬೇರೆ ಬೇರೆ ಮನೆಗೆ ಬೇಕಾಗಿರೋಂಥ ತರಕಾರಿಗಳು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಮತ್ತು ಈಗ ಹಣ್ಣಿನ ಗಿಡಗಳನ್ನು ಹಚ್ಚಿದಾವೆ ಇತ್ತೀಚೆಗೆ ಒಂದು ಮೂರು ವರ್ಷದಿಂದ.
ಹಾಂ ಹಾಂ
ಅವು ಸತಿಗೆ ಈಗಿನೂ ಒಂದು ಹಂತದಲ್ಲಿ ಅದಾವೆ, ಇನ್ನೂ ಫಲ ಇನ್ನೂ ಸಿಗ್ತಾ ಇಲ್ಲ, ಬೆಳೀತಾ ಇದ್ದಾವು.
ಓಕೆ ಹಾಂ ಹಾಂ ಓಕೆ
ಮತ್ತು ನಮ್ಮದು ಸ್ವಾವಲಂಬನೆಗೋಸ್ಕರ ನಮ್ಮ ಮನೆಗೆ ಏನೇನು ಬೇಕೋ ಎಲ್ಲವನ್ನೂ ಒಂದು ಬೆಳೆಯೋ ಒಂದು ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ
ಆ ರೀತಿಲಿ ಆರಂಭ ಆಗಿದೆ. ಇದು ಗೆಣಸು.
ಹಾಂ ಹಾಂ
ನಮ್ಮದು ತೆಂಗಿತ್ತು ಮುಂಚೆ, ಆ ತೆಂಗಲ್ಲಿ ಅಡಿಕೆ ಇದೆ.
ಓಕೆ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಬಾಳೆ ಹಚ್ಚಿದ್ದೀವಿ. ಈ ಬಾಳೆ ಅರುಗ್ನಲ್ಲಿರೋ ಬಾಳೆಗಳನ್ನೆಲ್ಲ ಹಚ್ಚಿ ನಾವು ಎಂಟು ಏಳೆಂಟು ವರ್ಷದ ಮೇಲಾಯಿತು.
ಓಕೆ
ಅವನ್ನ ಇವತ್ತಿಗೂ ನಾವು ಚೇಂಜ್ ಮಾಡಿಲ್ಲ, ಅವೇ ಇದಾಗ್ತಾ ಇದ್ದಾವೆ.
ಹ್ಞೂ ಹ್ಞೂ
ಮತ್ತು ಗುನ್ನಿ ಕೊಯ್ಯಲ್ಲ,
ಹ್ಞೂ
ಬಾಳೆ ಗುನ್ನಿ ಅಷ್ಟೇ ಕೊಯ್ಕೊಂಡು ಅವೇ ಇದಾಗ್ತಾ ಇದ್ದಾವೆ.
ಓಕೆ ಹಾಂ ಹಾಂ
ಇದು ಗೆಣಸು, ಇದು ಗೆಣಸಲ್ಲೇ ಬಿಳಿ ಗೆಣಸು, ಇದು ಗಡ್ಡೆ ಬಿಳಿ ಬಣ್ಣಕ್ಕಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಜಾಕಾಯಿ,
ಹ್ಞೂ
ಜಾಕಾಯಿ ಗಿಡ ಇತ್ತೀಚೆಗೆ ಹಚ್ಚಿದವು.
ಓಕೆ. ಎಷ್ಟು ಹಚ್ಚಿದ್ರಿ ಸರ್?
ಒಂದೆರಡು ಗಿಡ ಹಚ್ಚಿದಾವೆ ಅಷ್ಟೇ.
ಓಕೆ.
ಆಮೇಲೆ ಸ್ಟಾರ್ ಫ್ರೂಟು, ಅದು ಬಟರ್ ಫ್ರೂಟ್ ಅಲ್ಲಿದೆ, ಬಟರ್ ಫ್ರೂಟ್ ಇದೆ.
ಹಾಂ ಹಾಂ
ಈ ರೀತಿ ಹಣ್ಣಿನ ಗಿಡಗಳನ್ನು ಹಚ್ಚಿದಾವೆ.
ಓಕೆ.
ಮತ್ತು ಇದು ಸಂಪಿಗೆ ಹೂವಿನ ಗಿಡ. ಇದು ಬೆಳ್ಳುಳ್ಳಿ ಫ್ಲೇವರ್ ಬರುತ್ತೆ.
ಹಾಂ ಹಾಂ
ಬೆಳ್ಳುಳ್ಳಿ ರೀತಿಯಲ್ಲಿ ಇದಿದೆ, ಬೆಳ್ಳುಳ್ಳಿಗೆ ಪರ್ಯಾಯವಾಗಿ ಬಳಸ್ಬೋದು.
ಯಾವ ಹೌದಾ?
ಹಾಂ, ಅದು ಎ ಪಿ ಚಂದ್ರಶೇಖರ್ ಅವ್ರ ತೋಟದಲ್ಲಿ ತಂದಿದ್ದು.
ಏನದು? ಹಾಂ ಹಾಂ ಗ್ರಾಸ್.
ಹ್ಞೂ, ತಿನ್ನಿ ಒಂದು
ಹ್ಞೂ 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 ಅದೇ ಬೆಳ್ಳುಳ್ಳಿ ಥರನೇ.
ಬೆಳ್ಳುಳ್ಳಿ. ಆ ರೀತಿ ಬೆಳ್ಳುಳ್ಳಿಲಿ ಬಳಸ್ಬೋದು, ಬೆಳ್ಳುಳ್ಳಿ ಪರ್ಯಾಯವಾಗಿ.
ಹ್ಞೂ ಹ್ಞೂ ಓಕೆ.
ಹಲಸಿನ ಗಿಡಗಳನ್ನು ಹಚ್ಚಿದಾವೆ.
ಹಾಂ ಹಾಂ
ಲಕ್ಷ್ಮಣ ಫಲ ಇದೆ, ಸಪೋಟ ಇದೆ, ನಲ್ಲಿಕಾಯಿ ಇದೆ.
ಓಕೆ.
ಇಲ್ಲ, ಇತ್ತೀಚೆಗೆ ನಾವು ಮುಂಚೆ ಜೀವಾಮೃತ ಎಲ್ಲ ಬಳಸ್ತಿದ್ದೆ. ಆಮೇಲೆ ತಿಪ್ಪಿಗೊಬ್ಬರ ಇರ್ತಿದ್ವಿ ಮುಂಚೆಲ್ಲ. ತಿಪ್ಪಿಗೊಬ್ಬರ ಕಮ್ಮಿ ಮಾಡಿ ಜೀವಾಮೃತ ಹಾಕ್ತಾ ಇದ್ವಿ. ಇವಾಗ ಜೀವಾಮೃತನೂ ನಿಲ್ಲಿಸಿದೇವೆ ಕಡಿಮೆ ಮಾಡಿ. ಈಗ ಈಗ ಒಂದೂವರೆ ವರ್ಷದ ಜೀವಾಮೃತನೂ ಸತಿಗೆ ಬಳಸ್ತಾ ಇಲ್ಲ ಅಲ್ಲೇ,
ಓಕೆ.
ಅಷ್ಟರ ಮಟ್ಟಿಗೆ ಕಮ್ಮಿ ಮಾಡಿದ್ದೇವೆ. ಮತ್ತು ಅದ್ರದ್ದು ಏನು ಕಮ್ಮಿ ಈಲ್ಡಿಂಗ್ ಏನು ಕಾಣಿಸ್ತಾ ಇಲ್ಲ, ಅದೇ ಲೆವೆಲ್ನಾಗೆ ಇದೆ.
ಹ್ಞೂ
ಹೆಚ್ಚಿಗೆನೂ ಇಲ್ಲ ಕಮ್ಮಿನೂ ಇಲ್ಲ, ಅದೇ ಲೆವೆಲ್ನಾಗೆ ಇದೆ.
ಓಕೆ.
ಇದು ಲಕ್ಷ್ಮಣ ಫಲ.
ಹ್ಞೂ
ಕೆಲವೊಂದು ಕಡೆಗೆ ಅಡಿಕೆ ಸಿಪ್ಪೆಗಳನ್ನು ಸಿಪ್ಪೆ ತಂದು ಹಾಕಿದೇವೆ ನಾವು.
ಹಾಂ
ಅಡಿಕೆ ಸಿಪ್ಪಿನ ರೋಡಲ್ಲಿ ಹಾಕಿ ಸುಡ್ತಾ ಇದ್ದಾರೆ ಇವತ್ತಿನ ದಿವಸದಲ್ಲಿ. ಭಾರಿ ವಿಷಾದ ಅಂದರೆ ಅದನ್ನ ಹಂಗೆ ಹಾಕಿದ್ರು ತೊಂದರೆ ಇಲ್ಲ, ಅದನ್ನ ಮತ್ತೆ ಬೆಂಕಿ ಹಚ್ಚಿ ಸುಡೋದು ವಾತಾವರಣಕ್ಕೆ ತೊಂದರೆ ಕೊಡೋದೈತಲ್ಲ, ಅದು ಭಾಳ ದೊಡ್ಡ ತೊಂದರೆ ಆಗಿದೆ ಅಡಿಕೆ ಸಿಪ್ಪೆಯಿಂದ.
ಹೌದು, ಹ್ಞೂ ಹ್ಞೂ ಹೌದು
ಅದನ್ನ ಹಂಗೆ ಬಿಡ್ತಾ ಇಲ್ಲ, ಬೆಂಕಿ ಹಚ್ಚಿ ಸುಟ್ಬಿಡ್ತಾರೆ.
ಹಾಂ ಹಾಂ
ಅದ್ರದ್ದ ಭಾಳ ರೋಡಲ್ಲಿ ಓಡಾಡುವಾಗ ಹೊಗೆಯೋದು ಒಂದು ಸಮಸ್ಯೆ, ಮತ್ತು ಅದ್ರದ್ದ ಪೊಲ್ಯೂಷನ್ನು.
ಹ್ಞೂ
ಅದನ್ನು ಸತಿಗೆ ನಾನು ಒಂಚೂರು ತೋಟದ ನಮ್ಮ ಗಾಡಿ ಇದೆ ಟ್ಯಾಕ್ಟ್ರಲ್ಲಿ ತಂದು ನಮ್ಮ ತೋಟದಲ್ಲಿ ಸತಿಗೆ ಅಳ್ಳಿದ್ದೇನೆ.
ಓಕೆ.
ಭಾಳ ಕಡಿಕೆ ಒಂದೊಂದು ಹತ್ರ
ಹಾಂ ಹಾಂ
ತಂದು ಅಳ್ಳಿದ್ದೇನೆ. ಮತ್ತು ತೊಟ್ಟಿ ಇದೆ, ಆ ತೊಟ್ಟಿಲೂ ಸತಿಗೆ ತುಂಬಿಸಿದ್ದೇನೆ.
ಅಲ್ಲ, ಒಂದೇ ಕಡೆ ಇಷ್ಟೊಂದು ರೆಡಿ ಇದ್ದೀರಾ? ಇದನ್ನೇ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಕಡೆ ಹಾಕ್ಬೋದಿತ್ತಲ್ಲ
ಇಲ್ಲ, ಬೇರೆ ಬೇರೆ ಕಡೆಗೆ ಹಾಕಿದ್ದೇನೆ. ಇಲ್ಲಿ ಒಂಚೂರು ಜಾಸ್ತಿ ಇದೆ, ಹಂಗೇನಿಲ್ಲ, ಭಾಳ ಏನಿಲ್ಲ.
ಜಾಸ್ತಿ ಹ್ಞೂ
ಇದು ನೆಲಕ್ಕೆ ಕೂತ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ನಿಮಗೆ ತೋರಿಸ್ತೇನೆ. ಹೋದ್ಸಲಿ ಹಾಕಿದ್ದು, ಹೋದ್ಸಲಿನೂ ಇದೇ ಲೆವೆಲ್ಲಿಗೆ ಹಾಕಿದ್ದು
ಓಕೆ.
ನೋಡಿ. ಇದೆ, ಇದು ಭೂಮಿ ಮಣ್ಣಿದೆ, ಇದೆ ಇದು ಮೆಣಸಿನ ಬಳ್ಳಿ, ಅದು ಇಲ್ಲೆಲ್ಲ ಐತಿ.
ಹ್ಞೂ ಹ್ಞೂ ಓಕೆ. ಇದನ್ನ ಒಂದು ಕಡೆ ಸ್ಟಾಕ್ ಮಾಡಿ ಆಮೇಲೆ ಕೊಡಬೇಕು ಅಂತಾರೆ ಗಿಡಕ್ಕೆ. ನೀವೇನೋ ಹಂಗೆ ಡೈರೆಕ್ಟ್ ಹಾಕಿದ್ರಾ?
ಡೈರೆಕ್ಟಾಗಿ ಹಾಕಿದಾವೆ, ಏನು ತೊಂದರೆ ಅನಿಸಿಲ್ಲ ನನಗೆ.
ಅಲ್ಲ, ಏನೋ ಇದರಲ್ಲಿ ಈಟು ಅಂಶ ಏನೋ ಪ್ರೊಡ್ಯೂಸ್ ಆಗುತ್ತೆ, ಗಿಡಗಳಿಗೆ ಹಾನಿ ಆಗುತ್ತೆ ಅಂತಾರೆ.
ಇಲ್ಲ, ಅದೇ ಅದು ಹಾಂ ಇಲ್ಲ, ನಾನು ಪ್ರತಿ ಸ ಹೋದ್ಸಲಿನೂ ಭಾಳ ಹಾಕಿದ್ದೆ, ಅದ್ರದ್ದ ಏನೂ ತೊಂದರೆ ಆಗಿಲ್ಲ.
ಹಾಂ, ಅಲ್ಲ ಒಟ್ಟಿಗೆ ಹಾಕಿದ್ರೆ. ಹಾಂ ಹಾಂ
ಇದೇ ಸಾಲಲ್ಲೇ ಮುಂದಕ್ಕೆ ಹಾಕಿದ್ದೇನೆ ಹೋದ್ಸಲಿ, ಅದ್ರದ್ದ ಏನೂ ತೊಂದರೆ ಆಗಿಲ್ಲ.
ಓಕೆ.
ಹಂಗಾಗಿ ನಾನು ನೆಕ್ಸ್ಟ್ ಈ ಸಲ ಜಾಸ್ತಿ ಬಳಸಿದ್ದೇನೆ ಅಷ್ಟೇ.
ಹ್ಞೂ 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 ಓಕೆ.
ಹೋದ್ಸಲಿ ಒಂದು ಸಾಲಿಗೆ ಹಾಕಿದ್ದೆ, ಈ ಸಲ ತೋಟದಲ್ಲಿ ಭಾಳ ಕಡಿಕೆ ಹಾಕಿದ್ದೇನೆ.
ಅಂದರೆ ನೀವು ಮೊದಲು ಏನಾದ್ರು ಜಾಬ್ ಮಾಡ್ತಿದ್ದೀರಾ? ಏನು ನಿಮ್ಮ ಸ್ಟಡೀಸು?
ನಂದು ಬಿ ಎ ಮುಗ್ದಿದೆ.
ಬಿ ಎ ಮುಗ್ದಿದೆ.
ಹಾಂ
ಓಕೆ. ಅದಾದ ನಂತರ ಬೇರೆ ಯಾವ ಕೆಲಸಕ್ಕೂ ಹೋಗಿಲ್ಲ?
ಬಿ ಎ ಇಲ್ಲ, ಕೆಲಸಕ್ಕೇನು ಹೋಗಿಲ್ಲ, ಮನೆಯಲ್ಲೇ ಇದ್ದೇನೆ.
ಹ್ಞೂ ಹ್ಞೂ ಹಾಂ, ಮನೇಲೇ ಅಂದರೆ ಮಾಮೂಲಿ ಕೃಷಿ ನೋಡಿಕೊಂಡು.
ಹಾಂ, ಕೃಷಿ ನೋಡ್ಕೊಂಡು ಇದ್ದೇನೆ.
ಓಕೆ. ನಿಮ್ಮ ಮುನ್ನೂರ ಅರವತ್ತೈದು ದಿನಾನೂ ಕೂಡ ಕೃಷಿ.
ಹಾಂ, ಕೃಷಿನೇ, ಸಂಪೂರ್ಣವಾಗಿ ಕೃಷಿಲೇ ಇದ್ದೇನೆ.
ಅಲ್ಲ, ಕೃಷಿಯಲ್ಲಿ ದುಡ್ಡಿಲ್ಲ, ಸುಮ್ಮನೆ ಓದ್ಬಿಟ್ಟು ಯಾವ್ದಾದ್ರು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತಾರೆ.
ಹಾಂ
ನೀವು ಓದಿದ್ದೀರಾ, ಕೆಲ್ಸಕ್ಕೆ ಹೋಗಿಲ್ಲ, ಕೃಷಿ ಮಾಡ್ತಾಯಿದ್ದೀರಾ.
ಹಾಂ
ಇದರಲ್ಲಿ ದುಡ್ಡಿದೆಯಾ, ನೆಮ್ಮದಿ ಇದೆಯಾ, ಏನಿದೆ?
ನೆಮ್ಮದಿ ಇದೆ. ದುಡ್ಡು ಅನ್ನೋದು ಒಂದೇ ಜೀವನ ಅಲ್ಲ.
ಹಾಂ
ನಮ್ಮ ದಿನ ಅವಶ್ಯಕತೆಗಳು ನಮಗೋಸ್ಕರ ಅಂತ ನಮಗೆ ಟೈಮ್ ಕೊಡೋದು, ಬೇರೆಯವ್ರ ಕೈ ಕೆಳಗೆ ದುಡಿಯೋದಕ್ಕಿಂತ ನಾವು ನಮಗೆ ಹಾಳಾಗಿ ನಾವು ನಮ್ಮ ಮನೇಲಿ ಇರ್ತೇವೆ, ಇನ್ನೊಬ್ರ ಕೈ ಕೆಳಗೆ ಹಾಳಾಗಿ ದುಡಿಯೋದಕ್ಕಿಂತ ನೆಮ್ಮದಿ ಬದುಕುದೆ ಕೃಷಿ ಒಳಗೆ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ದುಡ್ಡಿದೇನೋ ಇಲ್ಲೋ ಅನ್ನೋದಕ್ಕೂ ಸೆಕೆಂಡ್ರಿ, ದುಡ್ಡಿಲ್ಲ ಅನ್ನೋದು ಇಲ್ಲ.
ಹ್ಞೂ ಅಲ್ಲ, ಬರೀ ನೆಮ್ಮದಿನ ನಂಬ್ಕೊಂಡು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ದುಡ್ಡು ಬೇಕು ಮನುಷ್ಯಂಗೆ.
ಹಾಂ
ಗಾಡಿಗೆ ಹೆಂಗೆ ಪೆಟ್ರೋಲ್ ಬೇಕೋ ಮನುಷ್ಯಂಗೆ ದುಡ್ಡು ಬೇಕು.
ಹಾಂ
ಅದೇ ರೀತಿ ಕೃಷಿಯಲ್ಲಿ ದುಡ್ಡು ಸಿಗ್ತಾ ಇರುತ್ತೆ, ಮೋಸ ಇಲ್ಲ.
ಇಲ್ಲ, ಈಗ ದುಡ್ಡು ಅನ್ನೋದು ನಮಗೆ ಅದು ಅವಶ್ಯಕತೆ ಅಲ್ಲ.
ಹಾಂ ಹಾಂ
ಅವಶ್ಯಕತೆಗೆ ದುಡ್ಡು ದುಡ್ಡಂತ್ರಕ್ಕೂ ಇದೆ ಕೃಷಿ ಒಳಗೆ ಆ ಅವಶ್ಯಕತೆಗಳಿಗೆ.
ಹಾಂ ಹಾಂ ಅಲ್ಲ, ಈಗ ಯಾರು ನೋಡಿದವ್ರು ಏನು ತಿಳ್ಕೊತಾರೆ ಗೊತ್ತಾ?
ಬಟ್
ಕೃಷಿಲಿ ದುಡ್ಡಿಲ್ಲ, ಬರೀ ನೆಮ್ಮದಿ ಇದೆ, ಏನಕ್ಕೆ ಹೋಗ್ಬೇಕು ಅಲ್ಲಿಗೆ ಹಂಗೆ ತಿಳ್ಕೊಬಿಡ್ತಾರೆ ಈ ರೀತಿ ಅಂದರೆ.
<laughs> ಇಲ್ಲ, ನಮಗೆ ಸಹಜ ಬದುಕಿಗೆ ಏನು ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ
ದುಡ್ಡು ನಮಗೆ ಆದಾಯನೂ ಇದೆ. ತೆಂಗಲ್ಲೇ ನಮ್ದು ಒಂದು ಎಕರೆ ತೆಂಗಲ್ಲೇ ಒಂದು ಲಕ್ಷ ರೂಪಾಯಿದ್ದು ತೆಂಗು ಆಗುತ್ತೆ.
ಹೌದು.
ಮತ್ತು ನಾವು ಡೈಲಿ ಪ್ರತಿನಿತ್ಯ ನಾವು ಎಣ್ಣೆ ಬಳಸ್ತಾ ಇರೋದು ಸತ್ಯ ಕೊಬ್ಬರಿ ಎಣ್ಣೆನೇ.
ಹಾಂ ಹಾಂ
ಇವತ್ತು ಎಷ್ಟು ದುಡ್ಡು ಕೊಟ್ಟರು ನಾನ್ನೂರು ಐನೂರು ರೂಪಾಯಿ ಕೊಟ್ಟರು ಒಳ್ಳೆ ಎಣ್ಣೆ ಸಿಗಲ್ಲ. ಆದರೆ ನಾವು ನಾವು ಒಳ್ಳೆ ನಮ್ಮದೇ ಕಾಯಿನ ಬಳಸಿ ಎಣ್ಣೆ ಮಾಡಿ ಬಳಸ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ನಾವು ಹಿಂಗೆ ರಾಘಣ್ಣವ್ರ ಮನೆಗೆ ಒಮ್ಮೆ ಹೋದಾಗ ಅವಾಗ ನೋಡಿದ್ವಿ. ಫಸ್ಟ್ ಹೋದಾಗ ಅವರು ಫಸ್ಟು ಕೊಬ್ಬರಿ ಎಣ್ಣೆ ಹೆಚ್ಚಿ, ಏಣ ನಮಗೆ ಕೊಬ್ಬರಿ ಎಣ್ಣೆ ಧರ್ಮಸ್ಥಳ ಅಲ್ಲೆಲ್ಲ ಹೋದ್ರೆ ಉಂಡು ಬಂದ್ವಿ ಅಂದರೆ ಪಾಡಾಗಲ್ಲ ಅಂತ ಅಂದು ನಮ್ಮಲ್ಲಿ ಕೊಬ್ಬರಿ ಎಣ್ಣೆ ಬಳಸಲ್ಲ ಅಂತ ಅನ್ಕೊಂಡಿದ್ವಿ.
ಹಾಂ ಹೌದೌದು.
ಆಮೇಲೆ ಗೊತ್ತಾಯ್ತು ರಾಘಣ್ಣರು ಹೆಚ್ಚಿ ಬಳಸಿ ಚೆನ್ನಾಗಾಕತಿ ನೋಡ್ಬೇಕಾದ್ರೆ ಅಂತ ಅಂದರು.
ಹಾಂ ಹಾಂ
ತಿರುಗಿ ನಾವು ಸತಿಗೆ ಗಿಟ್ಗಿಗೆ ಹಾಕಿ ಒಡೆದು ಎಣ್ಣೆ ಹಾಕ್ಸ್ಕೊಂಬಂದು ಬಳಸಿದ್ವಿ.
ಹಾಂ ಹಾಂ ಹಾಂ
ನಮ್ಮನೇಲಿ ಅಲ್ಲಿದ್ದ ಈಗಲೇ ಆರೇಳು ವರ್ಷದದ್ದನ್ನು ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇದ್ದೀವಿ.
ಓಕೆ.
ಭಾಳ ಚೆನ್ನಾಗಿರುತ್ತೆ.
ಹ್ಞೂ
ನಾವು ಧರ್ಮಸ್ಥಳ ಅಲ್ಲೆಲ್ಲ ಉಂಡು ಬಂದದ್ದು ಕೊಬ್ಬರಿ ಎಣ್ಣೆ ಅದು ಕಲಬೆರಕೆ ಅಂತ ಅವಾಗ ಗೊತ್ತಾಯ್ತು ನಮಗೆ.
ಅವಾಗ ಗೊತ್ತಾಗುತ್ತೆ. ಓಕೆ.
ಹಾಂ, ಅಂದರೆ ನಮ್ಮ ಬಳಸೋದು ಕೂಡ ಎಲ್ಲಿ ಒಳ್ಳೇದು ಸಿಗಲ್ಲ ಅಂತ.
ಮತ್ತಿನ್ನೊಂದು ಸಿಂಪಲಾಗಿ ಹೇಳಬೇಕು ಅಂದರೆ ಅಡಿಕೆ.
ಹಾಂ
ಅಡಿಕೆಗೆ ಒಂದು ಸೀಸನಲ್ಲಿ ವರ್ಷಕ್ಕೊಂದು ಸಲ ಸಿಗುತ್ತೆ, ಅದಾದ ನಂತರ ಐದು ವರ್ಷಕ್ಕೊಂದು ಸಲ ಸಿಗುತ್ತೆ ಮೆಣಸು.
ಹಾಂ ಹಾಂ ಕಾಳುಮೆಣಸು ಹಾಂ ಎರಡು ಸಲ ಸಿಗುತ್ತೆ.
ಇದರಲ್ಲಿ ಎರಡು ಸಲ ದುಡ್ಡು ಸಿಗುತ್ತೆ. ಹಾಂ, ಒಂದು ಮರದಿಂದ ಎರಡು ಸಲ ಸಿಗುತ್ತೆ ವರ್ಷಕ್ಕೆ.
ಹಾಂ, ಒಂದು ಮರದಿಂದ ಎರಡು ಸಲ ಸಿಗುತ್ತೆ.
ಹಾಂ, ದುಡ್ಡು ಯಾಕಿಲ್ಲ ಕೃಷಿಲಿ?
ದುಡ್ಡೆಲ್ಲಿದೆ?
ದುಡ್ಡು ಇದೆ ಎಲ್ಲ.
ಇದರಲ್ಲೇ ಎರಡು ಕೆ ಜಿ ಕಾಳುಮೆಣಸು ಸಿಕ್ತು ಅಂದರೆ ನಮಗೆ ಒಳ್ಳೆ ಚೆನ್ನಾಗಿ ಬಂದು ಕಾಳುಮೆಣಸು ಎರಡು ಕೆ ಜಿ ಸಿಕ್ತು ಅಂದ್ರೆ ಅದು ಇವತ್ತು ಎಂಟುನೂರು ರೂಪಾಯಿ ತನಕನೂ ರೇಟ್ ಇದೆ.
ಹಾಂ ಹೌದು. ಇಲ್ಲಿ ಪ್ಲಸ್ ಇಲ್ಲಿ ದುಡ್ಡು ಇದೆ, ಪ್ಲಸ್ ಖುಷಿನೂ ಇದೆ, ನೆಮ್ಮದಿ ಇದೆ.
ಹಾಂ, ಖುಷಿನೂ ಇದೆ, ನೆಮ್ಮದಿ ಇದೆ.
ಹೌದು.
ಆ ಪ್ರಕೃತಿ ಜೊತೆಗೆ ಬೆಳೆಯೋದೇ ಬೇರೆ ಇದು
ಹ್ಞೂ ಹ್ಞೂ ಓಕೆ ಸರ್, ಓಕೆ. ಒಂದೆಲಗ ನಾನು ನೋಡ್ತಾ ಇರೋದು ಕೆಳಗಡೆ
ಅಲ್ಲ.
ಅಲ್ಲ, ಇಲ್ಲಿ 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 ಇಲ್ಲಿ
ಇದು ಅವರೇ ಇಲ್ಲ, ಒಂದೆಲ್ಗ ಅಲ್ಲ ಅದು. ಹಾಂ, ಅದು ಒಂದೆಲ್ಗ. ಹಾಂ, ಇದೆ ಬನ್ನಿ, ಮುಂದಿದೆ ಬನ್ನಿ ತೋರಿಸ್ತೇನೆ.
ಒರಿಜಿನಲ್ ಒಂದೆಲಗನ ಪಕ್ಕ
ಹಾಂ, ಜವಾರಿನೇ ಅದು. ಇಲ್ಲಿ ಲೋಕಲಲ್ಲಿ ಅದೇ ನಾವೇನು ತಂದು ಹಚ್ಚಿರೋದಲ್ಲ, ಅವರೇ ಇದೆ.
ಅದೇ ಬಂದಿರೋದು. ಹ್ಞೂ ಹ್ಞೂ
ಪರಂಗಿ ಬಳ್ಳಿ ಇದೆ.
ಅದೇ ಕೆಳ ಬೆಳೆಯೋ ಜಾಗದಲ್ಲಿ ಈ ಬೆಳೆಗಳನ್ನ ಬೆಳೆದಿದ್ದೀರಾ.
ಹಾಂ, ಹೋದ್ಸಲಿ ಈ ಜಾಗದಲ್ಲೂ ಸತ್ಗೆ ಇದನ್ನ ಹಾಕಿದ್ವಿ ಅಡಿಕೆ ಸಿಪ್ಪಿನ.
ಹ್ಞೂ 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 ಹ್ಞೂ
ಇಲ್ಲಿಗೆ ವರ್ಷದಲ್ಲಿ ಹತ್ತತ್ರ ಅರ್ಧ ಅಡಿ ಲೆಕ್ಕಕ್ಕೆ ಬಿದ್ದಿತ್ತು.
ಓಕೆ.
ಈ ರೀತಿ ಆಗಿದೆ ನೋಡ್ರಿ.
ಹ್ಞೂ ಹ್ಞೂ ಹೌದು, ಅದು ಗೊಬ್ಬರನೂ ಆಗಿದೆ, ನೀರನ್ನೂ ಹಿಡಿದು ಇಟ್ಟಿದೆ.
ನೀರನ್ನು ಹಿಡಿದು ಹಿಡಿದಿದೆ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಹೋದ್ಸಲೂ ಇದೇ ರೀತಿನೇ ಹಸೆ ಸೊಪ್ಪಿನ ಹಸೆ ಸಿಪ್ಪಿನ ತಂದಾಕಿದ್ದೆ.
ಓಕೆ. ಹೊಸ ಸಿಪ್ಪೆ ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ ಹಂಗಾರೆ.
ತೊಂದರೆ ಅಂತಕ್ಕೂ ಇಲ್ಲ. ಅಂದರೆ ನೀವು ಹೇಳ್ದಂಗೆ ಒಂದು ಅಡಿ ಮೇಲೆ ಇತ್ತು ಅಂದ್ರೆ ತೊಂದರೆನೇ.
ಹ್ಞೂ
ಗಾಢ ಒಣಗಿದೆ. ಮತ್ತೆ ನೀರು ಅಡಿಕೆ ಸಿಪ್ಪೆ ಹಾಕಿ ದಿವಸ ನೀರು ಕಟ್ಟಿದ್ರು ಅಂದ್ರೆ ಮತ್ತೆ ಶೀತ ಆಗುತ್ತೆ, ಗಿಡಕ್ಕೆ ತೊಂದರೆ ಆಗುತ್ತೆ.
ಹೌದು ಹೌದು. ಈಗ ಎಷ್ಟು ದಿನಕ್ಕೊಂದ್ಸಲ ಕೊಡ್ತೀರಾ ನೀವು ನೀರು?
ಹದಿನೈದು ದಿವ್ಸಕ್ಕೊಮ್ಮೆ ಕೊಡ್ತಾನೆ,
ಹಾಂ ಹಾಂ ಹೆಂಗೆ, ಯಾವ ರೀತಿ?
ಸ್ಪ್ರಿಂಕ್ಲರ್ ಮೂಲಕ ಕೊಡ್ತಾನೆ, ಒಂದಿಷ್ಟು ಒಂದಿಷ್ಟು ಡ್ರಿಪ್ ಮೂಲಕ ಕೊಡ್ತಾನೆ.
ಓಕೆ. ಹಾಂ ಹಾಂ
ಇದು ಮರಗೆಣಸು. ಇದು
ಹಾಂ ಹಾಂ
ಕಿತ್ತಂದ್ರೆ ತೋರ್ಸಂದ್ರೆ
ತೋರಿಸ್ತೀರಾ? ಮರಗೆಣಸು. ಓಕೆ, ತೆಗೆದುಬಿಟ್ಟಲ್ಲ, ಇದೆಲ್ಲ ಗೆಣಸು ನಮಗೆ ಸಿಕ್ತು.
ಹಾಂ
ಹ್ಞೂ ಹ್ಞೂ ಎಷ್ಟು ವರ್ಷದ ಗಿಡ ಇದು?
ಇದು ಹೋದ್ಸಲಿ ಹೆಚ್ಚಿರೋದು ಮಳೆಗಾಲದಲ್ಲಿ.
ಹಾಂ, ಅಂದರೆ ಹತ್ತತ್ರ ಒಂದು ಏಳೆಂಟು ತಿಂಗಳಾಗಿದೆಯಾ?
ಹಾಂ, ಏಳೆಂಟು ತಿಂಗಳ ಮೇಲೆ ಒಂದು ಒಂಬತ್ತು ಹತ್ತು ತಿಂಗಳಾಗುತ್ತೆ ರೀ.
ಹ್ಞೂ, ಇನ್ನೂ ಸ್ವಲ್ಪ ಬಲಿಬೇಕಿತ್ತಾ ಒಳಗಡೆ?
ಇಲ್ಲ, ತಿನ್ಬೋದು ಸಾಕು.
ಸಾಕಾ?
ಇನ್ನು ಮೂರು ಗಾಳಿ ಬಂತು ಅಂದ್ರೆ ಮುಗೀತದ ಹಾರ್ವೆಸ್ಟ್ ಟೈಮ್. ಅದು
ಹಾಂ ಹಾಂ, ಅಂದರೆ ಏಳೆಂಟು ತಿಂಗಳಿಗೆಲ್ಲ ಹಾರ್ವೆಸ್ಟ್ ಮಾಡ್ಬೋದು.
ಹಾರ್ವೆಸ್ಟ್ ಮಾಡ್ಬೋದು. ನಮಗೆ ಬೇಕು ಬೇಕಾದಾಗ ನಾವು ಹಾರ್ವೆಸ್ಟ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ. ಈಗ ಒಂದು ಗಿಡ ಕಿತ್ತು ಅದನ್ನು ನಾಲ್ಕೈದು ಗಿಡ ಮಾಡೋದು.
ಹಾಂ, ಅದನ್ನ ಹಚ್ಕೋಬೋದು ಹಾಗೆ ಮತ್ತೆ.
ಹೌದೌದು, ಈಗ ಅದೇ ಕೆಲಸ ನೀವು ಮಾಡ್ತಿರೋದು.
ಹಾಂ,
ಹ್ಞೂ, ಓಕೆ.
ಮತ್ತೆ ಇದನ್ನ ದನಿಗೆ ಮೇವಾಗಿ ಸತ್ಗೆ ಕಡ್ಡಿ ಬಳಸ್ಬೋದು.
ಈಗ ಎಷ್ಟು ದಿನ ಆಯಿತು ನೀರು ಕೊಟ್ಟು ನೀವು? ಇವಾಗ ರೀಸೆಂಟಾಗಿ ಕೊಟ್ಟಿರೋದಾ?
ಹಾಂ, ಇವತ್ತು ಕೊಟ್ಟಿದ್ದೇವೆ. ಈಗ ಹದಿನೈದು ದಿವಸದ ಹಿಂದೆ ಬಂದ್ ಮಾಡಿದಾರು.
ಇವತ್ತು. ಹಾಂ ಹಾಂ, ಓಕೆ.
ಮಳೆ ಬಂದಿತ್ತು ಅವತ್ತು ಬಿಟ್ಟಾರ.
ಹ್ಞೂ ಹ್ಞೂ
ಇವತ್ತು ನಿ ಇವತ್ತು ನಿನ್ನೆ ಕೊಟ್ಟೈತಿ.
ಹ್ಞೂ. ನೋಡಿ, ಕೃಷಿ ಎಷ್ಟು ಸುಲಭ ಅಂತ ತೋರಿಸ್ಕೊಡ್ತಾ ಇದ್ದೀರಾ.
ಹಾಂ
ಸುಮ್ಮನೆ ಅಲ್ಲಿ ಕೀಳೋದು, ಕಿತ್ಕೊಳ್ಳೋದು, ಬೇಕಾಗಿದ್ದನ್ನ ತಿರ್ಗಾ ಹಂಗೆ ನೆಟ್ಬಿಡೋದು.
ಹಾಂ, ಹಾಗೆ ಹತ್ತು ಬಿಡುತ್ತೆ, ತೊಂದರೆ ಏನಿಲ್ಲ.
ಓಕೆ, ನೋಡಿ ಸರ್, <laughs> ಎಷ್ಟು ಗಿಡ ನೆಟ್ಬಿಟ್ರಿ, ಏಳೆಂಟು ಗಿಡ ನೆಟ್ಬಿಟ್ರಿ ನೀವು.
ಹಾಂ,
ಹ್ಞೂ, ಓಕೆ.
ಹಸಿ ಇದ್ದಾಗ ಹಚ್ಬಿಟ್ವಿ ಅಂದ್ರೆ ಗಡ ಹತ್ಬಿಡುತ್ತೆ ಮತ್ತೆ.
ಹ್ಞೂ ಹ್ಞೂ ಹ್ಞೂ, ಹೌದು, ಒಳ್ಳೇದಲ್ಲ. ಅದೇನಾದ್ರು ಒಣಗಿದ್ಮೇಲೆ ಹಾಕೋಕ್ಕಾಗಲ್ಲ.
ಹಾಂ, ಇದು ಪೆರು ಪ್ಯಾರ್ಲೆ ಅಂತ.
ಹಾಂ,
ಒಂಥರ ಹಣ್ಣು ಒಳ್ಳೆ ಚೆನ್ನಾಗಿರುತ್ತೆ ಪ್ಯಾರ್ಲೆ ಹಣ್ಣಿನ ರೀತಿನೇ.
ಏ ಹೌದೌದು ಹೌದು ಹೌದು.
ಇನ್ನು ಕಾಯ್ದವೆ, ಹಣ್ಣಾಗಿಲ್ಲ.
ಇದು ಕಾಯಲ್ಲೂ ಚೆನ್ನಾಗಿರುತ್ತೆ.
ಕಾಯಿ ಚೆನ್ನಾಗಿರ್ತಾರೆ.
ಇನ್ನು ಸ್ವಲ್ಪ ಇದಾಗಬೇಕು. ತಿನ್ನಿ ತಿನ್ನಿ, ಯಾವುದು ಚೆನ್ನಾಗಿರುತ್ತೆ. ಒಂದೊಂದು ಸ್ಟೇಜಲ್ಲಿ ಒಂದೊಂದು ರುಚಿ.
ಇಲ್ಲ, ಇಷ್ಟು ದೊಡ್ಡದಿರುತ್ತೆ.
ತಿನ್ನಿ ಒಂದು ದಪ್ಪಗಿರೋದು.
ನೆಕ್ಸ್ಟ್ ಗಿಡದಲ್ಲಿ ನೋಡಂತ ಹೇಳ್ರಿ. ಹಾಂ, ಅದೋ ಕಾಯಿ. ಮತ್ತೆ ಅವರೇ ಬಳ್ಳೆ ಇದು
ಯಾವ ಸ್ಪೈಸಿ ಗೋವಾನ ಇದು?
ಪೆರು ಪ್ಯಾರ್ಲೆ ಅಂತ.
ಅದೇ ಗೋವಾ ಬ ಸೀಬೆ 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 ಹಣ್ಣಿನ ಜಾತಿಗೆ ಹೋಲ್ತಿ.
ಹಾಂ ಹಾಂ ಹಾಂ, ಸೀಬೆಹಣ್ಣೆ.
ಹಾಂ, ಸೀಬೆ ಹಣ್ಣಲ್ಲ, ಸೀಬೆ ಹಣ್ಣು ಜಾತಿದು.
ಹಾಂ,
ಹಾಂ.
ಇದು ಅವರೇ ಬಳ್ಳೆ. ಇದು ಅವರೆಕಾಯಿ ಆಗ್ತಾ ಇರ್ತವೆ.
ಹ್ಞೂ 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 ಹಾಂ
ನಮ್ಮ ನರ್ಸರಿಯವರು ಈಗ ನಮಗೆ ಇಲ್ಲಿ ಗೊತ್ತಿಲ್ಲದ ಹಣ್ಣು ಹೇಳ್ಬೇಕಂದ್ರೆ, ಇಲ್ಲಿ ನಮಗೆ ಗೊತ್ತಿರೋ ಯಾವ್ದು ಎಲ್ಲರಿಗೂ ಗೊತ್ತಿದೆ, ಅದ್ರ ಜೊತೆಗೆ ಹೋಲಿಕೆ ಮಾಡಿ ಹಂಗೆ ಹೇಳ್ಬಿಡ್ತಾರೆ.
ಹ್ಞೂ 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 ಹೌದು.
ಹೆಸರಿಟ್ರೆ ಇವಾಗ ಚಾಲ್ತಿಯಲ್ಲಿರುತ್ತೆ.
ಹಾಂ,
ಇದು ಇನ್ನೊಂದು ಸ್ವಲ್ಪ ಹಣ್ಣಾದ್ಮೇಲೆ ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ಏನೋ ಹುಳಿ ಈ ಥರ ಹೊಡೆಯುತ್ತೆ.
ಹ್ಞೂ, ಸೇಮ್ ಪ್ಯಾರ್ಲೆ ಹಣ್ಣು ತಿಂದಂಗೆ ಆಗುತ್ತೆ.
ಹ್ಞೂ,
ಒಂಚೂರು ರುಚಿ ಇರ್ತೈತಿ ಹುಳಿಗಿಂತೂ. Water apple White white ಇದು ಆ ಕಡೆ ಇದೆ, ಅದ್ರ ಅಲ್ಲಿದೆಲ್ಲ ಅದು ರೋಸು.
rose water apple. ಹ್ಞೂ ಹ್ಞೂ, ಓಕೆ.
ಲಕ್ಷ್ಮಣ್ ಫಲನೇ.
ಈಗ ನಿಮ್ಮಲ್ಲಿ ಆಕಳಿದೆ, ಹಸು ಇದೆ, ಜೀವಾಮೃತ ಅಂತೂ ತಂದು ಹಾಕ್ತಿಲ್ಲ,
ಹಾಂ, ಹಸು ಇದೆ. ಹಾಂ, ಈ ಇಲ್ಲಿ ಭತ್ತದ ಗದ್ದೆ ಬಳಸ್ತಾ ಇದ್ದಾವೆ ನಾವು, ಇಲ್ಲಿಗೆ ಬಳಸ್ತಾ ಇಲ್ಲ ಈಗ ಸದ್ಯಕ್ಕೆ,
ಭತ್ತದ ಜೊತೆ ಬಳಸ್ತೀರಾ, ಇಲ್ಲಿ ಬಳಸ್ತಾ ಇಲ್ಲ. ಯಾವ ರೀತಿ ಸಗಣಿ ಗಂಜಲ ಇದ್ಯಾವುದೂ ತರಲ್ಲ ಇಲ್ಲಿಗೆ.
ಯಾವುದು ತರ್ತಾ ಇಲ್ಲ ಈಗ.
ಓಕೆ,
ಅಂದರೆ ಅದು ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ, ಅದನ್ನ ತರೋದು, ಅದನ್ನ ಹಾಕೋದು ಗಿಡಗಳಿಗೆ
ಅಂದರೆ ಅವೆಲ್ಲ ಇಲ್ಲದೇನೂ ಕೂಡ ಚೆನ್ನಾಗಿರುತ್ತಾ ನಿಮ್ಮ ತೋಟ?
ಇಲ್ಲದೆ. ಹಾಂ, ಈಗ ಆರ್ಗಾನಿಕ್ ಮಾಡೋದು ಕ ಅದು ಸಗಣಿ ಇದೆ ತಂದು ಹಾಕೋದು ಹಾಕೋದೇ ದೊಡ್ಡ ಸಮಸ್ಯೆ ಇವತ್ತು. ಅದಕ್ಕೆ ಲೇಬರ್ಸು, ಆ ಖರ್ಚು, ಅದನ್ನು ಬಿಟ್ಬಿಟ್ವಿ ಅಂದ್ರೆ ಈ ಗೆಣಸು ಇದು ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಈಗ ಅವರೇ ಬಳ್ಳೆ ಅದು ನನಗೆ ಕಾಯಿ ಕೊಡ್ತೈತಿ, ನೆಕ್ಸ್ಟ್ ಅದು ಒಣಕ್ಯಂದು ಅದು ಗೊಬ್ಬರನೂ ಆಗುತ್ತೆ.
ಹ್ಞೂ ಹ್ಞೂ
ಅದು ದ್ವಿದಳ ಧಾನ್ಯ ಜಾತಿಗೆ ಸೇರಿದ್ದು, ಅದು ಗೊಬ್ಬರ ಆಗುತ್ತೆ. ಮತ್ತು ಬೇಲಿಲಿ ಈ ರೀತಿ ಚೊಗಚೆ ಗ್ಲಿರಿಸಿಡಿಯ ಇತ್ತು ಅಂದ್ರೆ ಅದು ಗೊಬ್ಬರ ಆಗುತ್ತೆ.
ಹೌದು.
ಇನ್ನು ಅದನ್ನು ನಾವು ಹೊತ್ಕೊಂಬರೋ ಕ್ಯಾರಿ, ಅದಕ್ಕೆ ಡೀಸೆಲ್ಲು, ಟ್ಯಾಕ್ಟ್ರು, ಅದು ಅವನ್ನೆಲ್ಲ ಲೆಕ್ಕ ಮಾಡ್ಕೊಂಡ್ವಿ ಅಂದ್ರೆ ನಾವು ಸಾಗಾಟಿಕೆ ವೆಚ್ಚ, ಸಾಗಾಟ ವೆಚ್ಚ ಅವನ್ನೆಲ್ಲ ಲೆಕ್ಕ ಮಾಡಿದರೆ ಇಲ್ಲೇ ಬೆಳೆದು ಇಲ್ಲೇ ಗೊಬ್ಬರ ಆಗೋದು the best.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಬಳಸ್ತಾ ಇಲ್ಲ ಅಷ್ಟೇ. ಇಳುವರಿ ಜಾಸ್ತಿ ಆಗ್ಬೋದು, ಮತ್ತು ಜೀವಾಮೃತ ಕೊಟ್ಟು ಇನ್ನೂ ಜಾಸ್ತಿ ಈಲ್ಡ್ ತೆಗಿಬೋದು, ತೊಂದರೆ ಏನಿಲ್ಲ. ಆದರೆ ಅದೇ ಅದ್ರದ್ದು ಖರ್ಚು, ಅದ್ರದ್ದೆಲ್ಲ ಸಾಗಾಟಿಕೆ ವೆಚ್ಚ. ಇವತ್ತು ಪೆಟ್ರೋಲಿಯಂ ಅನ್ನೋದು ದೊಡ್ಡ ನಿಕ್ಷೇಪ, ಅದ್ರದ್ದು ಅವರು ಏನು ಹೇಳ್ತಾರೆ ಹಂಗೆ ಕೇಳ್ಬೇಕಾಗಿದೆ ಇವತ್ತು ಅರಬ್ ರಾಷ್ಟ್ರಗಳು ಹೇಳಿದ ಮಾತ.
ಹ್ಞೂ ಹ್ಞೂ
ಅದ್ರ ಬಳಕೆನೂ ತಪ್ತತಲ್ರಿ.
ಹೌದು. ಇಲ್ಲಿ ನೀವು ಹಸಿರೆಲೆ ಗೊಬ್ಬರನ ನಂಬ್ಕೊಂಡು ಕೃಷಿ ಮಾಡ್ತಾ ಇರೋವಂಥದ್ದು.
ಹಾಂ,
ಓಕೆ,
ಇದು ಚಕ್ ಚಕ್ರಮುನಿ ಅಂತ, ಅದು ಪುನರ್ಪುಳಿ ಗಿಡ, ಅದು
ಹೌದು. ಹ್ಞೂ ಹ್ಞೂ ಹ್ಞೂ
ಅದು ನೇರಳೆ ಅಲ್ಲಿದೆ.
ಹ್ಞೂ ಹೌದು. ಚಕ್ರ.
ನಮಗೆ ಭಾಳ ಈಲ್ಡ್ ಕೊಡ್ಲಿದ್ರೊಟ್ಟಿಗೆ ಒಂದು ಮಟ್ಟಕ್ಕಂತ್ರಕ್ಕೂ ಸಿಗ್ತಾ ಇರುತ್ತೆ ಅವಾಗವಾಗ.
ಹೌದು. ಏನೇನು ಹಾಕಿದ್ದೀರಾ ಸರ್ ಬದನೆ ಬಿಟ್ಟರೆ?
ಬದನೆ ಇದೆ, ಬೆಂಡೆ ಇರುತ್ತೆ,
ಹಾಂ ಹಾಂ
ಬರೋವು ಒಂದೊಂದು ಬರೋವು ಬರ್ತಾ ಇರ್ತವೆ.
ಹ್ಞೂ
ಮತ್ತು ಚತುರ್ಭುಜ ಅವರೇ ಬರುತ್ತೆ,
ಹೌದು.
ಸುವರ್ಣಗಡ್ಡೆ ಇದೆ.
ಹ್ಞೂ ಹ್ಞೂ
ನಮಗೆ ಬೇಕು ಬೇಕಾದಾಗ ಬಕ್ಕಂಡು ಹೋಗ್ತೀವಿ.
ಹ್ಞೂ
ಈ ರೀತಿ ಬಗ್ದದವಿದೆ ಇಲ್ಲಿ. ಇದೆ ಸುವರ್ಣಗಡ್ಡೆ ಅಲ್ಲೇ ಈಗ ಬತ್ತುತ್ತಾ ಐತಿ ಇದು ಗೆಡ್ಡೆ ಎಲ್ಲ.
ಹ್ಞೂ
ಇನ್ನು ಇನ್ನು ಹಾರ್ವೆಸ್ಟಿಂಗ್ ಟೈಮು, ಹಾಗಾಗಿ ಈ ಸಾಲು ಪೂರ್ತಿ ಸುವರ್ಣಗಡ್ಡೆ ಹೆಚ್ಚಿದಾವೆ.
ಓಕೆ. ಹ್ಞೂ ಹ್ಞೂ
ಇದು ಗೆಣಸು, ಇದು ಪರ್ಪಲ್ ಗೆಣಸು, ಇದು ಒಂಚೂರು ಪರ್ಪಲ್ ಕಲರ್ ಇರುತ್ತೆ, ಸಿ ಸ್ವೀಟ್ ಗೆಣಸು ಹಾಂ,
ಸಿಹಿಗೆಣಸು. ಹ್ಞೂ ಹ್ಞೂ
ಮೆಣಸಿನ ಬಳ್ಳಿ
ಎಷ್ಟು ಹಾಕ್ತೀರಾ ಇದು? ಎಷ್ಟು ಗಿಡ ಹಾಕಿದ್ದೀರಾ?
ಇಲ್ಲ, ಒಂದ್ಸಲಿ ಹಚ್ಚಿದ್ವಿ ಅಂದ್ರೆ ಅದು ಹಾಗೆ ಸುಮ್ಮನೆ ಅಕ್ವೈರ್ ಮಾಡ್ಕೊಂತ ಹೋಗ್ತಾ ಇರುತ್ತೆ ಅದು.
ಹೌದು ಹೌದು ಹೌದು.
ಅದು ಒಟ್ಟಿಗೆ ಅದೇ
ಅಲ್ಲ, ಇದು ಎಷ್ಟು ಬಿತ್ತನೆ ಮಾಡಿದ್ರಿ ಮಾಡುವಾಗ?
ಒಂದಿಷ್ಟು ತಂದು ಹಚ್ಚಿದ್ವಿ, ಬಾ ಅಲ್ಲೇ ಭಾಳ ಹಿಂದೆ ತಂದು ಹಚ್ಚಿದ್ವಿ. ಅದನ್ನೇ ಕಿತ್ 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 ಅತ್ಲಾಗ ಇತ್ಲಾಗ ಹಚ್ಕೊಂತ ಅದು ತೋಟದಾಗ ಹಂಗೆ ಅಲ್ಲದಲ್ಲೇ ಅಲ್ಲದಲ್ಲೇ ವ್ಯಾಪಿಸ್ಕೊಂತ ಐತಿ ವ್ಯಾಪಿಸ್ಕೊಂತ ಐತಿ.
ಹ್ಞೂ ಹ್ಞೂ ಅದೇ ವಾಪಸ್ ಕೊಡುತ್ತೆ.
ಇದ್ರದ್ದ ಒಂಚೂರು ಇಲಿ ನಮಗೆ ಇದನ್ನ ತೆಂಗಿನಕಾಯಿ ಕುಡಿಯೋದು ಅದೆಲ್ಲ ಕಡಿಮೆ ಆಗಿದೆ ಗೆಣಸಿರಕ್ಕೆ ಹಚ್ಚಿದ್ಮೇಲೆ ಒಂಚೂರು.
ಹಾಂ, ತೆಂಗು. ಹ್ಞೂ ಓಕೆ. ಎಷ್ಟು ದಿನ ಬೇಕಾಗುತ್ತೆ ಸರ್ ಇದು ಫುಲ್ ಹಿಂಗೆ ಕವರ್ ಆಗೋಕ್ಕೆ ಬಿತ್ತನೆ ಮಾಡಿದ ನಂತರ?
ಹ್ಞೂ.
ಈಗ ಒಂದು
ಒಂದು ಎರಡು ತಿಂಗಳು ಬೇಕಾಗತ್ತಾ?
ವರ್ಷ ವರ್ಷದ ಮೇಲೆ ಬೇಕಾಗುತ್ತೆ, ಜಾಸ್ತಿ ಬೇಕಾಗುತ್ತೆ.
ಜಾಸ್ತಿನೇ ಬೇಕಾಗತ್ತೆ. ಹ್ಞೂ ಹ್ಞೂ
ಅಂದರೆ ನಾವು ಒಂಚೂರು ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗ್ಬೇಕು. ಅದೇ ಬೆಳಿಬೇಕು ಅಂದ್ರೆ ಒಂಚೂರು ಲಾಂಗ್ ತಗೊಂತೈತಿ.
ಒಂದು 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 ಗುಂಟೆಲಿ ಈಗ ಇದು ನೋಡ್ತಾ ಇದೀವಿ, ಒಂದು ಗುಂಟೆ ಅಂದ್ಕೊಳ್ಳಿ, ಇದರಲ್ಲಿ ಒಂದು ಐದು ಗಿಡ ಆರು ಏಳು ಆರು ಏಳು ಗಿಡ ಹಾಕಬೇಕು.
ಹ್ಞೂ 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 ಹಾಕಿದ್ವಿ ಅಂದ್ರೆ ತಡ ಇಲ್ಲದೆ ಹಬ್ಕೊಂಬಿಡುತ್ತೆ.
ಈ ರೀತಿ ಒಂದು ನಾಲ್ಕೈದು ನಾಲ್ಕೈದು ತಿಂಗಳು ಗಬ್ಬು ಬೇಕು ಅಂದರೆ ಒಂದು ಐದು ಗಿಡನಾರು ಹಾಕಬೇಕು.
ಹ್ಞೂ ಹಾಕ್ಬೇಕು ಅಷ್ಟೇ ಸಾಕ್ರಿ.
ಹ್ಞೂ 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 ಹೌದು
ಬೇಗ ಸ್ಪೀಡಾಗಿ ಬೆಳೆಯುತ್ತಿದ್ದು ಒಂಚೂರು ನೀರು ಚೆನ್ನಾಗಿ ಸಿಕ್ಬಿಡ್ತು ಅಂದರೆ ಹೆವಿ ಸ್ಪೀಡಾಗಿ ಬೆಳೀತೈತಿ ಗೆಣಸಿದು.
ಹೌದು ಸರ್, ಹೌದು.
ನಡು ನಡುವೆ ಒಂದೊಂದು ಪ್ಯಾರಲ್ ಗಿಡಗಳು ಅದಾವೆ,
ಹ್ಞೂ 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 ಓಕೆ.
ಕೆಲವೊಂದು ಹೂವಿನ ಗಿಡಗಳನ್ನು ಹಚ್ಕೊಂಡಿದಾವೆ, ಕನಕಾಂಬ್ರಿ ಹಿಂಗೆ.
ಹ್ಞೂ
ಇದು ಎಲೆ ಬಳ್ಳೆ ಇದು.
ಹ್ಞೂ ಎಲ್ಲ ಅಡಿಕೆಗೂ ಮೆಣಸಿನ ಬಳ್ಳಿ ಹಬ್ಬಿಸ್ಬೋದಿತ್ತಲ್ಲ?
ಹಾಂ ಇಲ್ಲ, ಅದೇ ಒಂದೇ ಸರಿಗೆ ಆಗಲ್ಲ, ಹಂತ ಹಂತವಾಗಿ ಒಂದೊಂದೇ ಇದೆ.
ಹ್ಞೂ
ಈ ಮೇ ಎಲೆ ಬಳ್ಳಿ ಹಬ್ಸಿದೆ ಒಂದೊಂದಕ್ಕೆ.
ಓಕೆ.
ಒಂದನ್ನೇ ಮಾಡಿದ್ರೆ ಮತ್ತೆ ಅದು ಡೈವರ್ಸಿಟಿ ಆಗಲ್ಲ ಅಂತ.
ಹ್ಞೂ ಹ್ಞೂ
ನನ್ನ ಮನೆಗೆ ಕಾಳು ಮೆಣಸು ಬೇಕಾ ಅಷ್ಟಾಗಿದೆ, ಬೇರೆ ಏನಾರ ಹುಡ್ಕಾನ.
ಓಕೆ. ಹ್ಞೂ ಹ್ಞೂ ಇದೇನಿದು ತೊಟ್ಟಿ?
ಹಾಂ, ಈ ತೊಟ್ಟಿಗೆ ನಾವು ಅಡಿಕೆ ಸಿಪ್ಪೆ ತಂದು ಕೆಡವಿದೇವೆ ನೋಡೋಣ ಅಂತ.
ಹ್ಞೂ
ಅಲ್ಲಿ ಆಗಿ ನಾವು ಜಾಸ್ತಿ ಅಲ್ಡಕ್ಕೂ ಹೋಗಿಲ್ಲ, ಮತ್ತು ನಮ್ಮ ಡೈವರ್ಸಿಟಿ ಗಿಡಗಳೆಲ್ಲ ಹಾಳಾಗಿ ಹೋಗ್ತವೆ ಅಂದು ಹೆಚ್ಚಿಗೆ ಆಗಿದ್ದ ತೊಟ್ಟಿಗೆ ತಂದು ಕೆಡವಿಕೊಂಡನಿ.
ಹ್ಞೂ ಹ್ಞೂ ಓಕೆ. ಹಾಂ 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 ಓಕೆ.
ಇದು ಒಂದು ಎಕರೆ ಪೂರ್ತಿ ಬರೀ ಅಡಿಕೆನೇ ಇದೆ.
ಹ್ಞೂ
ಇದ್ರೊಳಗೂ ಮರಗೆಣಸು ಒಂದಿಷ್ಟು ಇದನ್ನು ಕಲ್ಟಿವೇಶನ್ ಮಾಡಿಲ್ಲ, ಇದನ್ನು ಕಾಳುಮೆಣಸು ಬೇರೆ ಬೇರೆ ಹಚ್ಚಿದೇವೆ. ಅಂದರೆ ಇದು ಒಂಚೂರು ನಮ್ಮ ತಂದೆಯವರು ದಾಯ ಮಾಡುವಾಗ ಆರು ಒಂಬತ್ತು ದಾಯ ಮಾಡಿದ್ದಾರೆ.
ಓಕೆ. ಹಾಂ ಹಾಂ
ಒಂಚೂರು ಡೆನ್ಸಿಟಿ ಭಾಳ ಆಗಿಬಿಟ್ಟಿದೆ ಅಡಿಕೆದ್ದು, ಬೇರೆ ವೆರೈಟಿಗಳನ್ನ ಹಾಕೋಕ್ಕೆ ಆಗ್ತಾ ಇಲ್ಲ.
ಹ್ಞೂ ಓಕೆ.
ಅದ್ರಾಗೆ ಕೆಲವೊಂದು ಹಾಗೆ ನೋಡಿ ಹಾಕಿದ್ದೇವೆ.
ಹ್ಞೂ ಹ್ಞೂ.